ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಣಪನಿಗೆ ಪ್ರಿಯವಾದ ತಿಂಡಿ ಎಂದರೆ ಮೋದಕ. ಗಣೇಶ ಚತುರ್ಥಿಗೆ 21 ಬಗೆಯ ಮೋದಕ ಮಾಡಿ ನೈವೇದ್ಯವಾಗಿ ನೀಡುತ್ತಾರೆ. ಸ್ನೇಹಿತರೆ, ಮೋದಕವೆಂದರೆ ಸಿಹಿ ತಿನಿಸು. ಅದನ್ನು ಸಂಕಷ್ಟಿ ಅಥವಾ ಚತುರ್ಥಿಗೆ ಹೆಚ್ಚಾಗಿ ಮಾಡಲಾಗುವುದು. ಗಣೇಶನಿಗೆ ಎಳ್ಳುಂಡೆ, ಮೋದಕ, ಕಾಯಿ ಕಡುಬುಗಳನ್ನು ಸಮರ್ಪಣೆ ಮಾಡಲಾಗುವುದು. ಸ್ನೇಹಿತರೆ, ಚೌತಿಯಂದು ಮೋದಕವಿಲ್ಲದಿದ್ದರೆ ಹಬ್ಬವೇ ಅಪೂರ್ಣ. ಮೋದಕ ಪ್ರಿಯನಿಗೆ ಕಡ್ಡಾಯವಾಗಿ ಮೋದಕ ಇಡಲೇಬೇಕು. ಗಣೇಶನಿಗೆ ಮೋದಕ ಯಾಕೆ ಪ್ರಿಯವಾದದ್ದು ಎಂಬುದರ ಹಿಂದಿರುವ ಪೌರಾಣಿಕ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ದೇವಾನುದೇವತೆಗಳು ಶಿವ ಪಾರ್ವತಿಯ ಮನೆಗೆ ಭೇಟಿ ನೀಡುತ್ತಾರೆ. ಆಗ ಒಂದು ಮೋದಕವನ್ನು ಪಾರ್ವತಿಗೆ ಕೊಡುತ್ತಾರೆ. ಗಣೇಶ, ಕಾರ್ತಿಕ ಇಬ್ಬರಲ್ಲಿ ಯಾರಿಗೆ ಕೊಡುವುದು ಎಂಬ ಗೊಂದಲ ಪಾರ್ವತಿಗೆ. ತನ್ನಿಬ್ಬರು ಮಕ್ಕಳನ್ನು ಕರೆದು ಯಾರು ತ್ರಿಲೋಕವನ್ನು ಮೊದಲು ಅವರಿಗೆ ಈ ಮೋದಕ ನೀಡುವುದಾಗಿ ಹೇಳುತ್ತಾರೆ.
ಸುತ್ತಿ ಬರುತ್ತಾರೋ
ಕಾರ್ತಿಕ ತನ್ನ ವಾಹನವಾದ ನವಿಲನ್ನು ಏರಿ ಹೊರಡುತ್ತಾನೆ. ಆಗ ಗಣಪನು ಶಿವ ಪಾರ್ವತಿಗೆ ಮೂರು ಪ್ರದಕ್ಷಿಣೆಯನ್ನು ಹಾಕುತ್ತಾನೆ. ಆಗ ಪಾರ್ವತಿ ನಮ್ಮನ್ನು ಏಕೆ ಪ್ರದಕ್ಷಿಣೆ ಹಾಕಿದೆ ಎಂದು ಕೇಳಿದಾಗ, ಮೂರು ಲೋಕಕ್ಕೆ ಅಧಿಪತಿಗಳಾದ ನಿಮ್ಮನ್ನು ಪ್ರದಕ್ಷಿಣೆ ಹಾಕಿದರೆ ಮೂರು ಲೋಕ ಸುತ್ತಿ ಹಾಕಿದಂತೆಯೇ ಎನ್ನುತ್ತಾನೆ. ಗಣಪನ ಬುದ್ಧಿವಂತಿಕೆಯನ್ನು ಕಂಡು ಖುಷಿಗೊಂಡ ಪಾರ್ವತಿ ಮೋದಕವನ್ನು ಲಂಬೋದರನಿಗೆ ನೀಡುತ್ತಾಳೆ. ಸ್ನೇಹಿತರೆ, ಗಣೇಶ ಪೂಜೆಗೆ ಏಕೆ 21 ಮೋದಕ ಇಡುತ್ತಾರೆ ಎಂಬುದರ ಹಿಂದೆಯೂ ಸುಂದರವಾದ ಕಥೆ ಇದೆ. ಒಮ್ಮೆ ದಟ್ಟಾರಣ್ಯದಲ್ಲಿ ವಾಸಿಸುತ್ತಿದ್ದ ಅನುಷ್ಯ ಋಷಿ ಮನೆಗೆ ಶಿವ, ಪಾರ್ವತಿ ಹಾಗೂ ಗಣಪನ ಜೊತೆ ಭೇಟಿ ನೀಡುತ್ತಾರೆ. ಈ ಸಮಯದಲ್ಲಿ ಶಿವನಿಗೆ ತುಂಬ ಹಸಿವು ಉಂಟಾಗುತ್ತದೆ. ಶಿವ ಅನುಷ್ಯ ಋಷಿಯ ಪತ್ನಿ ಬಳಿ ಆಹಾರವನ್ನು ಬಡಿಸುವಂತೆ ಹೇಳುತ್ತಾನೆ. ಆಗ ಅನುಷ್ಯ ಋಷಿಯ ಪತ್ನಿ ಮೊದಲಿಗೆ ಬಾಲ ಗಣಪನಿಗೆ ಆಹಾರವನ್ನು ಬಡಿಸುತ್ತೇನೆ, ಗಣಪನು ಉಂಡ ನಂತರ ನಿಮಗೆಲ್ಲರಿಗೂ ಬಡಿಸುತ್ತೇನೆ ಎಂದು ಹೇಳುತ್ತಾಳೆ.
ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.
ಆಕೆ ವಿಧ ವಿಧ ಭಕ್ಷ್ಯಗಳನ್ನು ಗಣಪನಿಗೆ ಬಡಿಸುತ್ತಾಳೆ. ಆದರೆ ಗಣಪ ತಿನ್ನುತ್ತಲೇ ಇರುತ್ತಾನೆ. ಸ್ನೇಹಿತರೆ, ತಯಾರು ಮಾಡಿಟ್ಟ ಆಹಾರವೆಲ್ಲ ಮುಗಿಯುತ್ತಾ ಬರುತ್ತದೆ. ಆದರೆ ಗಣಪ ತಿನ್ನುವುದನ್ನು ನಿಲ್ಲಿಸುವುದಿಲ್ಲ. ಇತ್ತ ಶಿವನಿಗೆ ತುಂಬ ಹಸಿವಾಗುತ್ತಿರುತ್ತದೆ. ಗಣಪ ಈ ರೀತಿ ತಿಂದರೆ ಶಿವನಿಗೆ ಬಡಿಸಲು ಆಹಾರಕ್ಕೆ ಏನು ಮಾಡುವುದು ಎಂಬ ಚಿಂತೆ ಋಷಿಯ ಪತ್ನಿಗೆ ಕಾಡುವುದು. ಆಗ ಆಕೆ ಒಂದು ಸಿಹಿ ತಿನಿಸು ತಂದು ಗಣಪನಿಗೆ ನೀಡುತ್ತಾಳೆ. ಅದನ್ನು ತಿಂದ ತಕ್ಷಣ ಗಣಪ ತೃಪ್ತಿಯಿಂದ ತೇಗುತ್ತಾನೆ. ಅದೇ ಸಮಯಕ್ಕೆ ಶಿವ ಕೂಡ 21 ಬಾರಿ ತೇಗುತ್ತಾನೆ. ಆಶ್ಚರ್ಯವೆಂದರೆ ಶಿವ ಕೂಡ ನನಗೂ ಹೊಟ್ಟೆ ತುಂಬಿದೆ ಎಂದು ಹೇಳುತ್ತಾನೆ. ಹೀಗಾಗಿ ಗಣಪನಿಗೆ 21 ಮೋದಕಗಳನ್ನು ನೈವೇದ್ಯವಾಗಿ ಇಡಲಾಗುವುದು. ಸ್ನೇಹಿತರೆ, ಗಣಪನಿಗೆ ಸಿಹಿ ಎಂದರೆ ಇಷ್ಟವೆಂಬುದನ್ನು ಆತನಿಗೆ ಇಡುವ ಆಹಾರಗಳನ್ನು ನೋಡಿದಾಗ ತಿಳಿಯುತ್ತದೆ. ಗಣಪನ ಚಿತ್ರಗಳಲ್ಲಿ ಕೈಯಲ್ಲಿ ಲಡ್ಡು ಇರುವುದು ನೋಡಬಹುದು. ಗಣೇಶ ಚತುರ್ಥಿಗೆ ಬಗೆ ಬಗೆಯ ಲಡ್ಡುಗಳನ್ನು ಮಾಡಿ ಇಡಲಾಗುವುದು. ಸ್ನೇಹಿತರೆ, ಗಣಪನಿಗೆ ಪೂರಿ ಉಂಡೆ ಏಕೆ ನೀಡುತ್ತಾರೆ ಎಂಬುದರ ಹಿಂದೆಯೂ ಪೌರಾಣಿಕ ಕಥೆಯಿದೆ. ಒಮ್ಮೆ ಕುಬೇರ ಗಣಪನನ್ನು ಊಟಕ್ಕೆ ಆಹ್ವಾನಿಸುತ್ತಾನೆ. ಆದರೆ ಗಣಪನಿಗೆ ಎಷ್ಟು ಆಹಾರ ತಿಂದರೂ ಹೊಟ್ಟೆ ತುಂಬುವುದಿಲ್ಲ. ಆಗ ಶಿವ ಕುಬೇರನ ಹತ್ತಿರ ಶ್ರದ್ಧೆ ಹಾಗೂ ಒಳ್ಳೆಯ ಆಲೋಚನೆಯಿಂದ ಪುರಿ ಉಂಡೆ ನೀಡುವಂತೆ ಹೇಳುತ್ತಾನೆ. ಆಗ ಕುಬೇರನು ಗಣಪನಿಗೆ ಪುರಿ ಉಂಡೆಯನ್ನು ನೀಡುತ್ತಾನೆ. ಪುರಿ ಉಂಡೆಯನ್ನು ತಿಂದ ಗಣಪತಿಯು ತೃಪ್ತಿಯಾಗುತ್ತಾನೆ. ಊಟದ ಬಳಿಕ ಗಣಪನು ಪುರಿ ಉಂಡೆಯನ್ನು ಸೇವಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಗಣಪನಿಗೆ ಬಾಳೆಹಣ್ಣು ಇಡುತ್ತಾರೆ. ಜೊತೆಗೆ ಗರಿಕೆ ಹುಲ್ಲು ಕಡ್ಡಾಯವಾಗಿ ಇಡಲೇಬೇಕು. ಇದರ ಹಿಂದೆಯೂ ಸುಂದರ ಪೌರಾಣಿಕ ಕಥೆಯಿದೆ. ಅನಲಾಸುರ ಎಂಬ ರಾಕ್ಷಸ ದೇವತೆಗಳಿಗೆ ತುಂಬ ತೊಂದರೆ ಕೊಡುತ್ತಿದ್ದ. ಆ ರಾಕ್ಷಸನ ಕಣ್ಣಿನಿಂದ ಬರುವ ಬೆಂಕಿಯು ಅವನ ದಾರಿಯಲ್ಲಿ ಸಿಗುವ ಎಲ್ಲರನ್ನೂ ಸುಟ್ಟು ಭಸ್ಮ ಮಾಡುತ್ತಿದ್ದ. ಆ ರಾಕ್ಷಸನಿಂದ ದೇವತೆಗಳನ್ನು ರಕ್ಷಿಸಲು ಗಣಪ ಆ ರಾಕ್ಷಸನ ಜೊತೆ ಹೋರಾಟ ಮಾಡುತ್ತಾ ಅನಲಾಸುರ ರಾಕ್ಷಸನನ್ನು ಸಂಪೂರ್ಣವಾಗಿ ನುಂಗಿಬಿಡುತ್ತಾನೆ. ಇದರಿಂದಾಗಿ ಗಣಪನ ಹೊಟ್ಟೆ ಉಬ್ಬುವುದು, ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿ ಗಣಪ ಕಷ್ಟಪಡುತ್ತಾನೆ. ಶಿವ, ವಿಷ್ಣು, ಚಂದ್ರ ಎಲ್ಲ ಬಂದು ಗಣಪನ ನೋವು ಕಡಿಮೆ ಮಾಡಲು ಪ್ರಯತ್ನಿಸಿದರೂ ಸಾಧ್ಯವಾಗುವುದಿಲ್ಲ. ಆಗ ಋಷಿ ಮುನಿಗಳು 21 ಗರಿಕೆಯನ್ನು ಗಣೇಶನ ತಲೆ ಮೇಲೆ ಇಡುತ್ತಾರೆ. ಗಣಪನ ದೇಹದ ಉಷ್ಣಾಂಶವೆಲ್ಲ ಮಾಯವಾಗುವುದು. ಹೀಗಾಗಿ ಗಣಪನಿಗೆ 21 ಗರಿಕೆಯನ್ನು ಕಡ್ಡಾಯವಾಗಿ ನೀಡಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಗಣೇಶ ಚತುರ್ಥಿಗೆ ಗಣಪನಿಗೆ ಇಷ್ಟವಾದ ತಿನಿಸುಗಳೊಂದಿಗೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.